ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel Nanna yella kathe nimma jothe. Friends, ನಿಮ್ಗೆ ಈಗಾಗಲೇ ಗೊತ್ತಾಗಿರಬೇಕು ನಾನು ಇವತ್ತಿನ ಲಾಗಲ್ಲಿ ಯಾವುದ್ರ ವಿಷಯ ಮಾತಾಡ್ತೀನಿ ಅಂತ. ಅದೇ ನೋಸ್ ಪಿನ್. ನೋಸ್ ಪಿನ್ನು ಎಲ್ಲರೂ ಹಾಕ್ಕೊತಾರೆ, ಆದರೆ ನೋಸ್ ಪಿನ್ ಹಾಕೋಕ್ಕಂತೂ ತುಂಬಾ ಕಷ್ಟಪಡ್ತಿರ್ತೀರಿ. ನನಗೂ ಅಷ್ಟೇ ನೋಸ್ ಪಿನ್ ಹಾಕ್ಕೊಳ್ಳೋದಂದರೆ ತುಂಬಾ ಕಷ್ಟ. ಅದರಲ್ಲೂ ನಂಗೆ ನೋಸ್ ಪಿನ್ ಅಂದರೆ ತುಂಬ ಇಷ್ಟ. ಸುಮಾರು ಕಲೆಕ್ಷನ್ಸ್ ಕೂಡ ಇದೆ. ನೋಡಿ, ಈಗನೂ ಒಂದು ವೇರ್ ಮಾಡಿದ್ದೀನಿ, ಸ್ವಲ್ಪ ದೊಡ್ಡ ಸೈಜು. ಈಗ ಅನ್ಕೊತಾ ಇದ್ದೀನಿ ಇನ್ನೂ ಸ್ವಲ್ಪ ದೊಡ್ಡದು ಹಾಕ್ಕೊಬೇಕು ಅಂತ. ಹಾಗೆ ಎಲ್ರಿಗೂ ಕೂಡ ಅನಿಸ್ತಾ ಇರುತ್ತೆ. ಈಗಂತೂ ನೋಸ್ ಪಿನ್ನು ಈಗಂತೂ ದೊಡ್ಡದಾಗಿ ನೋಸ್ ಪಿನ್ ವೇರ್ ಮಾಡೋದು ತುಂಬಾ ಟ್ರೆಂಡಿಂಗಲ್ಲಿದೆ. ಎಲ್ಲರೂ ಅಷ್ಟೇ ದೊಡ್ಡ ದೊಡ್ಡದಾಗಿ ಮೂಗುತಿ ಇಟ್ಕೊಂತ ಇಟ್ಕೊಂಡಿದ್ದಾರೆ ಈಗಂತೂ. ನಾನು ಅಷ್ಟೇ ಒಂದು ತುಂಬ ದೊಡ್ಡದು ಅಲ್ಲ, ಚಿಕ್ಕದು ಅಲ್ಲ, ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ರೆಡ್ ಕಲರ್ ಸ್ಟೋನ್ದು ಇಟ್ಕೊಂಡಿದ್ದೀನಿ ಸ್ವಲ್ಪ. ಅದಂತೂ ತುಂಬಾ ಇಷ್ಟ. ಆದರೆ ಹೇಗೆ ಹಾಕ್ಕೊಳ್ಳೋದು, ನೋಸ್ ಪಿನ್ ಹಾಕ್ಕೊಳ್ಳೋಕ್ಕೆ ತುಂಬ ಕಷ್ಟ. ಆದರೆ ಯಾವಾಗಲಾದರೂ ಫಂಕ್ಷನ್ಗೆಲ್ಲ ಹೋಗ್ಬೇಕಂದ್ರೆ ಚೇಂಜ್ ಮಾಡಬೇಕಾದ್ರೆ ತುಂಬಾ ಕಷ್ಟಪಡ್ತಿರ್ತೀರಿ. ನಾನು ಅಷ್ಟೇ ತುಂಬ ಕಷ್ಟಪಡ್ತಿದ್ದೆ. ನಾನು ಈ ಐಡಿಯಾ ನನಗೆ ಎಲ್ಲಿ ಬಂತು ಅಂದರೆ, ನಾನು ಎಲ್ಲೋ ಯೂಟ್ಯೂಬಲ್ಲೇ ನೋಡಿದ್ದು, ತುಂಬ ದಿನಗಳು ವರ್ಷಗಳ ಹಿಂದೆನೇ ಅಂತ ಹೇಳ್ಬೋದು. ನಾನು ಕೂಡ ಈಗ ಅದೇ ಟ್ರಿಕ್ನ ಯೂಸ್ ಮಾಡ್ತೀನಿ. ಏನಪ್ಪ ಅಂದರೆ, ಸೇಫ್ಟಿ ಪಿನ್ನಲ್ಲಿ ನೋಸ್ ಪಿನ್ ವೇರ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನಿಮಗೂ ಯೂಸ್ ಆಗ್ಬೋದು ಅಂತ ಅನಿಸುತ್ತೆ ನನಗೆ. ನನಗಂತೂ ತುಂಬ ಯೂಸ್ ಆಗಿದೆ. ಆದ ಅದೇ ಥರ ತುಂಬ ಈಸಿಯಾಗೂ ವೇರ್ ಮಾಡ್ಬೋದು ನೋಸ್ ಪಿನ್ನಿಂದ. ಬನ್ನಿ ಹೇಗೆ ಅಂತ ನೋಡೋಣ. ಫ್ರೆಂಡ್ಸ್ ನೋಡಿ, ನಾನು ಸೇಫ್ಟಿ ಪಿನ್ ತೊಗೊಂಡಿದ್ದೀನಿ. ಇದು ಸ್ಲ್ಯಾಂಟ್ ಆಗಿದೆ ಅಲ್ವಾ, ನೋಡಿ ಸ್ಲ್ಯಾಂಟ್ ಆಗಿರೋದನ್ನು ನಾವು ಮೂಗು ಮೂಗುತಿದ್ದು ಹೋಲ್ ಇರುತ್ತಲ್ವ ಮೂಗಲ್ಲಿ, ಆ ಹೋಲ್ಗೆ ಸ್ಟ್ರೈಟಾಗಿ ನೋಡಿ ಈ ಥರ ನಿಧಾನವಾಗಿ ಆ ಹೋಲಲ್ಲಿ ಹಾಕಿದ್ರೆ ಅದು ಇಲ್ಲಿವರೆಗೂ ಬರುತ್ತೆ. ಆಚೆ ಮೂಗಿಂದ ಆಚೆವರೆಗೂ ಇದು ಬಂದ್ಬಿಡುತ್ತೆ. ನೋಡಿ, ಇದು ಸ್ವಲ್ಪ ಉದ್ದ ಇರೋದ್ರಿಂದ ಮೂಗಿಂದ ಆಚೆವರೆಗೂ ಬರುತ್ತೆ. ನಿಧಾನವಾಗಿ ಹಾಕ್ಕೊಬೇಕು, ಅದು ಜೋರಾಗಿ ಹಾಕ್ಕೊಂಬಿಟ್ಟೆಲ್ಲ ಚುಚ್ಕೊಂಬಿಡ್ಬೇಡಿ ಸೈಡೆಲ್ಲ. ಇದು ಈ ಥರ ಹೋಗಲ್ಲ, ಅದು ಸ್ಲ್ಯಾಂಟಾಗಿ ಇದೇ ಥರ ಬರುತ್ತಲ್ವ, ಅದಕ್ಕೇನು ಚುಚ್ಚಲ್ಲ. ಅದು ಇಲ್ಲಿವರೆಗೂ ಹಾಕ್ಬಿಟ್ಟು ಸೇಫ್ಟಿ ಪಿನ್ನನ್ನು ಇಲ್ಲಿ ಮೂಗು ಮೂಗುತಿ ತಿರ್ಪ ಇರುತ್ತಲ್ವ, ಅದು ಈ ಪಿನ್ನು ತುದಿಗೆ ಸೇರಿಸ್ಕೊಬೇಕು ನಾವು. ನೋಡಿ, ಈ ತುದಿಗೆ ಅದು ಆಚೆವರೆಗೂ ಬಂದಿರುತ್ತಲ್ವ, ಆಗ ಆ ತುದಿಗೆ ಸೇರ್ಸ್ ಸೇರಿಸ್ಕೊಂಡು ಈ ಕೈಯಲ್ಲಿ ಸ್ವಲ್ಪ ನಾವು ಪುಷ್ ಮಾಡ್ಬೇಕು ಅದನ್ನು. ಈ ಥರ ಮಾಡಿ ಇದು ಈ ಥರ ಈ ಸೇಫ್ಟಿ ಪಿನ್ನಿನ ಮೇಲಕ್ಕೆ ಎತ್ತಿದ್ರೆ, ಈ ಥರ ಎತ್ತಿದ್ರೆ ಅದು ಮೂಗುತಿ ತಿರ್ಪ ಮೇಲೆ ಬರುತ್ತೆ. ಆಗ ಮೇಲೆದು ಮೂಗುತಿ ಹಾಕಿ ನಾರ್ಮಲಾಗಿ ನಾವು ಯಾವ ಮೂಗುತಿ ಹಾಕ್ಕೊತೀವೋ ಅದನ್ನು ಅದು ಒಳಗಡೆ ಇಟ್ಟು ಈ ಥರ ತಿರ್ಕೊಂಡ್ರೆ ಆಯಿತು. ತುಂಬ ಈಸಿಯಾಗಿ ವೇರ್ ಮಾಡ್ಬೋದು. ಫ್ರೆಂಡ್ಸ್, ನಿಮ್ಗೆ ಏನಾದರೂ ಇಷ್ಟ ಆಯಿತಾ ಈ ಟಿ ಈ ಟಿಪ್ಸು? ನಿಮ್ಮ ಇದೊಂಥರ ಟಿಪ್ಸ್ ಅಂತಲೇ ತಿಳ್ಕೊಳ್ರಿ. ಹಾಗೆ ಈಸಿಯಾಗೂ ವೇರ್ ಮಾಡ್ಬೋದು. ಮೂಗುತಿ ವೇರ್ ಮಾಡೋಕ್ಕಂತೂ ತುಂಬಾ ಕಷ್ಟ, ಅದು ಅರ್ಜೆಂಟಲ್ಲಂತೂ ಆಗೋದೇ ಇಲ್ಲ ಫ್ರೆಂಡ್ಸ್. ಹಾಗೆ ಇನ್ನೊಂದು ಟಿಪ್ಸು ನೋಡಿ, tooth pick. Tooth pick ಯಾರು ತಾನೇ ಗೊತ್ತಿಲ್ಲ ಹೇಳಿ, ಎಲ್ಲರ ಮನೆಗಳಲ್ಲೂ ಇರುತ್ತೆ ಅಲ್ವಾ.
ಆದರೆ ಈ ಥರ ಡಿಸೈನ್ ಯಾಕಿರುತ್ತೆ ಅಂತ ಗೊತ್ತಾ?
tooth pick ಯಾವ ಥರ ಯೂಸ್ ಮಾಡೋದು ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಏನು ಚುಚ್ಕೊತೀವಿ ಬಿಸಾಡ್ತೀವಿ ಅಂತ. ಆದರೆ ನೋಡಿ.
ನೋಡಿ, ಇದು ಯಾವುದೇ ಥರ ಡೆಕೋರೇಟಿವ್ ಪರ್ಪಸ್ಗೋಸ್ಕರ ಇದನ್ನು ಮಾಡಿಲ್ಲ. ನಾವು tooth pick use ಮಾಡೋದಕ್ಕೆ ಮುಂಚೆ ನೋಡಿ ಇಲ್ಲಿ ಇದನ್ನು ನಾವು ಮುರಿಬೇಕು. ಇದನ್ನು ನೋಡಿ ಇಷ್ಟು ಮುರಿದಿಟ್ಟು ಅದನ್ನು ಇಡಬೇಕು ಕೆಳಗಡೆ. ಆಮೇಲೆ ನಾವು ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನೋಡಿ ಇದನ್ನು ನೋಡಿ ಇದು ಇಟ್ಟಿರ್ತೀರಲ್ವಾ, ನೋಡಿ ಕಡ್ಡಿ ಈ ಥರ ಇರಲಿ ಅಂತ. ಈಗ ಎಲ್ಲ ಸಪೋಸ್ ಎಲ್ಲಾದರೂ ಹೋಟೆಲ್ಗೆ ಹೋಗ್ತೀವಿ, ಊಟ ಮಾಡ್ತೀವಿ, ಆ ಚುಚ್ಬಿಟ್ಟು ಕಡ್ಡಿನ ಹಂಗೆ ಬಿಸಾಡಿರ್ತೀವಿ, ಅದು ಯೂಸ್ ಮಾಡಿಲ್ಲ ಅಂತ ಗೊತ್ತಾಗಲ್ಲ. ಬೇರೆ ಯಾರಾದರೂ ಯೂಸ್ ಮಾಡ್ತಾರೆ, ಆ ಥರ ಯೂಸ್ ಮಾಡಬಾರ್ದು, ಅದು ಯೂಸ್ ಮಾಡಿದ್ದೆ ಅಂತ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನೋಡಿ ಇದನ್ನು ಲಾಸ್ಟಲ್ಲಿ ಈ ಥರ ಮುರಿದ್ಬಿಟ್ಟು ನಾವು ಅಲ್ಲೆಲ್ಲ ಇದು ಕ್ಲೀನ್ ಮಾಡ ಕ್ಲೀನ್ ಮಾಡಾದಮೇಲೆ ನೋಡಿ ಇದಕ್ಕೆ ಈ ಥರ ಇಡಬೇಕು. ಆಗ ಯಾರಾದರೂ ಬೇರೆ ಕಸ್ಟಮರ್ಸ್ ಆಗ್ಬೋದು ಅಥವಾ ಬೇರೆ ಯಾರಾದರೂ ಯೂಸ್ ಆಗಿದೆ ಅಂತ ಮತ್ತೆ ಅದನ್ನು ಯಾರೂ ಯೂಸ್ ಮಾಡಲ್ಲ. ಅದು ಫ್ರೆಂಡ್ಸ್ ಗೊತ್ತಾಯ್ತಲ್ಲ tooth pick
tooth pick ಹೇಗೆ ಯೂಸ್ ಮಾಡೋದು, ನೋಸ್ ಪಿನ್ ಹೇಗೆ ವೇರ್ ಮಾಡೋದು ಅಂತ.
ಇನ್ ಕೇಸ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you.